ತುಮಕೂರು ದಸರಾ ಅಂಗವಾಗಿ ಗೃಹ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಜಿ. ಪರಮೇಶ್ವರ್ ತುಮಕೂರಿನಲ್ಲಿಂದು ದಸರಾ ಲಾಂಛನ ಬಿಡುಗಡೆ ಮಾಡಿದರು. ಈ ವೇಳೆ ಶಾಸಕರಾದ ಜಿಬಿ ಜ್ಯೋತಿ ಗಣೇಶ್, ಬಿ. ಸುರೇಶ್ ಗೌಡ, ಷಡಕ್ಷರಿ, ಡಾ ರಂಗನಾಥ್, ಶುಭ ಕಲ್ಯಾಣ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆವಿ ಅಶೋಕ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿ. ಪ್ರಭು, ಖಾತರಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಜಿ. ಚಂದ್ರಶೇಖರ್ ಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅಭ್ಯಾಸ ರೈತ ಯುವ ತುಮಕೂರು ವಿಶ್ವವಿದ್ಯಾನಿಲಯ ಕಲಾವಿದರಿಂದ ಸಂಗೀತ ರಸ.
ಸಮೃದ್ಧಿಗೊಳಿಸಲಿಕ್ಕೆ ಇರುವಂಥದ್ದು.
ಬಳಿಕ ಡಾ ಜಿ. ಪರಮೇಶ್ವರ್, ಮೈಸೂರಿನಲ್ಲಿ ನಡೆಯಲಿರುವ ವಿಶ್ವವಿಖ್ಯಾತ ಮೈಸೂರು ದಸರಾ ತನ್ನದೇ ಆದ ಇತಿಹಾಸ ಹೊಂದಿದೆ.
ನಾಟಕಗಳಿರ್ಬೋದು, ಸಾಹಿತ್ಯ ಇರ್ಬೋದು,
ಈ ಬಾರಿ ನಾಡಹಬ್ಬ 11 ದಿನಗಳ ಕಾಲ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ತುಮಕೂರಿನಲ್ಲೂ ಕೂಡ ದಸರಾ ಮಹೋತ್ಸವವನ್ನು ಆಚರಿಸಲು ನಿರ್ಧರಿಸಲಾಗಿದೆ. ಅದರ ಭಾಗವಾಗಿ ಲಾಂಛನ ಬಿಡುಗಡೆ ಮಾಡಲಾಗಿದೆ. ಕಲೆ, ಸಾಹಿತ್ಯ, ಸಂಸ್ಕೃತಿಗೆ ತುಮಕೂರು ಹೆಸರುವಾಸಿಯಾಗಿದೆ. ಜೊತೆಗೆ ಸಂಸ್ಕೃತಿ ಪುರಾಣಗಳನ್ನು ಜನಸಮುದಾಯಕ್ಕೆ ತಲುಪಿಸುವ ಪ್ರಯತ್ನ ಇದಾಗಿದೆ ಎಂದು ಹೇಳಿದರು.
ಇಡೀ ಜನಸಮುದಾಯಕ್ಕೆ ಆ ಹರಿಕತೆಯನ್ನು ಮಾಡುವುದರ ಮೂಲಕ ನಮ್ಮ ಸಂಸ್ಕೃತಿಯನ್ನ, ನಮ್ಮ ಪುರಾಣಗಳನ್ನ ಜನಸಮುದಾಯಕ್ಕೆ ಪರಿಚಯ ಮಾಡಿಕೊಡ್ತಕ್ಕಂಥವ್ರು ಲಕ್ಷ್ಮಣ್ ದಾಸರು.
ಷಡಕ್ಷರಿ, ಮೈಸೂರು ದಸರಾ ಮಾದರಿಯಲ್ಲೇ ತುಮಕೂರಿನಲ್ಲೂ ದಸರಾವನ್ನು ಅದ್ದೂರಿಯಾಗಿ ಹಾಗೂ ಎಲ್ಲರೂ ಮೆಚ್ಚುವ ಹಾಗೆ ಮಾಡಲು ಎಲ್ಲರ ಸಹಕಾರ ಅಗತ್ಯ ಎಂದರು.
ಪಕ್ಷ, ಜಾತಿ, ಯಾವುದೇ ಪಂಥ ಯಾವುದೂ ಇಲ್ಲ. ಹಾಗೆ ಇದು ನಮ್ಮ ನಾಡು, ನಮ್ಮ ನಾಡಿನ ಉತ್ಸವ.
ಸುರೇಶ್ ಗೌಡ, ವಿಜಯನಗರದ ಕೃಷ್ಣದೇವರಾಯ ಕಾಲದಲ್ಲಿ ಆರಂಭವಾದ ದಸರಾ ಮಹೋತ್ಸವ ಮೈಸೂರು ಮಹಾರಾಜರ ಅವಧಿಯಲ್ಲಿ ನಾಡಹಬ್ಬವಾಗಿ ಮಾರ್ಪಟ್ಟಿತು. ಈಗ ತುಮಕೂರಿನಲ್ಲೂ ದಸರಾವನ್ನು ಆಚರಿಸಲು ಮುಂದಾಗಿರುವುದು ಶ್ಲಾಘನೀಯ ಎಂದು ತಿಳಿಸಿದರು.
ಗೊತ್ತಿಲ್ಲ. ಆದರೆ ಮೈಸೂರಲ್ಲಿ ಚಾಮುಂಡಿಗೆ ಪುಷ್ಪಾರ್ಚನೆ ಮಾಡುವಂತ ಯೋಗ ಇಲ್ಲದೆ ಹೋದ್ರು ಇಲ್ಲಿ ಆ ಯೋಗವನ್ನ ಆ ಭಗವಂತ ಕೊಟ್ಟಿದ್ದಾನೆ.
ಡಾ ರಂಗನಾಥ್, ಮೈಸೂರಿನ ಮಾದರಿಯಲ್ಲಿ ತುಮಕೂರು ದಸರಾ ಗ್ರಾಮೀಣ ಭಾಗದ ಜನರಿಗೆ ಇತಿಹಾಸ ಮತ್ತು ಸಂಸ್ಕೃತಿಯನ್ನು ಪ್ರದರ್ಶಿಸುವ ಕೆಲಸವಾಗಲಿದೆ ಎಂದು ಹೇಳಿದರು.
ಅಮೆರಿಕದಿಂದ ಬರ್ತಿದ್ರು. ಈಗಲೂ ಆ ಒಂದು ವೈಭೋಗ ಮತ್ತು ಆ ಒಂದು ಸಾಂಸ್ಕೃತಿಕ ಶ್ರೀಮಂತಿಕೆ ಉಳಿಸ್ಕೊಂಡಿದೆ.
ಕಳೆದ ವರ್ಷದಿಂದ
ಜ್ಯೋತಿ ಗಣೇಶ್, ತುಮಕೂರು ದಸರಾ ಮಹೋತ್ಸವವನ್ನು ಪಕ್ಷಾತೀತವಾಗಿ ಒಗ್ಗೂಡಿ ಆಚರಿಸಲು ಎಲ್ಲರ ಸಹಕಾರ ಅಗತ್ಯ ಎಂದರು.
ಮಾಡಿ ಅವ್ರು ಹೇಳಿದ್ರು, ದಸರಾ ಅಂದ್ರೆ ಕೇವಲ ಯಾರೋ ಬಂದು ಆರ್ಕೆಸ್ಟ್ರಾ ಆಡೋದಲ್ಲ, ಇದರಲ್ಲಿ ನಾಡನ್ನ ಬಿಂಬಿಸುವಂತ ಎಲ್ಲಾ ವರ್ಗವನ್ನು ಬಿಂಬಿಸುವಂತ ಕಾರ್ಯಕ್ರಮಗಳನ್ನ ಈ ಒಂದು ದಸರಾದಲ್ಲಿ 9 ದಿವಸ ಇರ್ಬೋದು, ಲಾಸ್ಟ್ ಟೈಮ್ ಈ ಸರಿ 11 ದಿವಸ ಅದನ್ನ ಪರಮೇಶ್ವರ್ ಸಾಹೇಬರು ರಿಸ್ಕ್ ತಗೊಂಡು ಅದನ್ನ ಮಾಡ್ತಾ ಇದ್ದಾರೆ.